ರಾಜ್ಯ ಸರ್ಕಾರವು ಶಕ್ತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಹಾಗೂ ಯುವನಿಧಿ ಈ 5 ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ರಾಜ್ಯಾದ್ಯಂತ ಅನುಷ್ಠಾನಗೊಳಿಸಿದ್ದು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ಹೊರತರಲಾದ ಜಿಲ್ಲಾ ಮಟ್ಟದಲ್ಲಿ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ಒಳಗೊಂಡ ಕಿರುಹೊತ್ತಿಗೆಯನ್ನು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಇಂದು ಬಿಡುಗಡೆ ಮಾಡಿದರು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ಕಲಬುರಗಿ ಉಪನಿರ್ದೇಶಕರ ಕಚೇರಿಯಿಂದ ಹೊರತರಲಾದ ಪಂಚ ಗ್ಯಾರಂಟಿ ಯೋಜನೆಗಳ ಕಲಬುರಗಿ ಜಿಲ್ಲಾ ಪ್ರಗತಿ ಕಿರುಹೊತ್ತಿಗೆ ಇಂದು ಬಿಡುಗಡೆ ಮಾಡಿದ್ದಲ್ಲದೆ, ಈ ಕಿರುಹೊತ್ತಿಗೆ ಪುಸ್ತಕವು ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಯಶೋಗಾಥೆ, ಅನಿಸಿಕೆ ಸೇರಿದಂತೆ ಜಿಲ್ಲೆಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಮಗ್ರ ಚಿತ್ರೀಕರಣವನ್ನು ಕಟ್ಟಿಕೊಡುವಂತೆ ರೂಪಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ವೃತ್ತಿಪರ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ 2024-25ನೇ ಸಾಲಿನ ವಿಶೇಷ ಘಟಕ ಯೋಜನೆ ಹಾಗೂ ಗಿರಿಜನ ಉಪಯೋಜನೆ ಅಡಿಯಲ್ಲಿ ಜಿಲ್ಲೆಯ 8 ಜನ ಪರಿಶಿಷ್ಟ ಜಾತಿ ಹಾಗೂ ಓರ್ವ ಪರಿಶಿಷ್ಟ ಪಂಗಡದ ಪತ್ರಕರ್ತರಿಗೆ ಲ್ಯಾಪ್ಟಾಪ್ ಮತ್ತು ಕ್ಯಾಮೆರಾ ಒಳಗೊಂಡಂತೆ ಮೀಡಿಯಾ ಕಿಟ್ಗಳನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಗಣ್ಯರು ವಿತರಿಸಿದರು. ಗ್ರಾಮೀಣ ಭಾಗದಲ್ಲಿ ಅರಿವು ಕೇಂದ್ರ ಬಲವರ್ಧನೆಗೊಳಿಸುವ ನಿಟ್ಟಿನಲ್ಲಿ ಅರಿವು ಕೇಂದ್ರಗಳಿಗೆ ಹೊಸದಾಗಿ ನೇಮಕಗೊಂಡ 39 ಜನ ಗ್ರಂಥಾಲಯ ಮೇಲ್ವಿಚಾರಕರ ಪೈಕಿ 35 ಜನರಿಗೆ ಇಂದು ನೇಮಕಾತಿ ಪತ್ರ ವಿತರಿಸಲಾಯಿತು. ಜಿಲ್ಲೆಯ ಶಾಸಕರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದು ಪ್ರಾಧಿಕಾರ ಇರುತ್ತೆ ಪ್ಲಾನಿಂಗಿಗೆ. ಈಗ ಉದಾಹರಣೆ ಗುಲ್ಬರ್ಗದಲ್ಲಿ ಅಥವಾ ಬೆಂಗಳೂರಿನಲ್ಲಿ ಕಲಬುರಗಿ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಇರ್ಬೋದು, BDA ಬೆಂಗಳೂರಿನಲ್ಲಿ ಇರ್ಬೋದು. ಹೀಗೆ ಅರ್ಬನ್ ಪ್ಲಾನಿಂಗ್ ಬಹಳ ಸರಳವಾಗುತ್ತೆ. ಆದರೆ ಗ್ರಾಮೀಣ ಮಟ್ಟದಲ್ಲಿ ಯಾವುದೇ ರೀತಿಯಾದಂಥ ನಾವು ವೈಜ್ಞಾನಿಕವಾಗಿ ಅಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಯೋಚನೆ ಮಾಡಿಲ್ಲ. ಸೊ ನಾವು ಬಹಳಷ್ಟು ಚರ್ಚೆ ಮಾಡಿ, ತಜ್ಞರ ಜೊತೆ ಚರ್ಚೆ ಮಾಡಿ ಒಂದು ಹಳ್ಳಿನಲ್ಲಿ ಅದಕ್ಕೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳ ಡೆಫಿನಿಷನ್ ಏನು ಅಂತ ನಾವು ಹೇಳ್ಬೇಕು. ಯಾಕಂದ್ರೆ ಎಲ್ಲರೂ ನಾವು ಹೇಳ್ತೀವಿ ಮಾದರಿ ಗ್ರಾಮ ಮಾಡಬೇಕು, ಮಾದರಿ ಗ್ರಾಮ ಮಾಡಬೇಕು, but what is the definition of model village? ಈಗ ನೀವು ಯಾರಿಗಾನ ನೀವು ಶಿಕ್ಷಣ ವಲಯದಲ್ಲಿ ಕೇಳಿದ್ರೆ ಸ್ಕೂಲ್ಗಳು ಕಟ್ಟಿದ್ರೆ ಒಳ್ಳೇದು, ಇಂಜಿನಿಯರಿಂಗ್ ಕೇಳಿದ್ರೆ ಡ್ರೈನೇಜ್ ಅಂತಾರೆ, ರೋಡ್ ಅಂತಾರೆ. ನೀವು ಸಮಾಜದಲ್ಲಿರುವಂಥ ಚಿಂತಕರಿಗೆ ಕೇಳಿದ್ರೆ ಅವರು ಮ್ಯಾಲ್ನ್ಯೂಟ್ರಿಷನ್ ಅನ್ಬೋದು, ಪೌಷ್ಟಿಕತೆ ಇರ್ಬೋದು, ಅಂಗನವಾಡಿಗಳಂತ ಹೇಳ್ತಾರೆ. ರೈತ ಹೋರಾಟಗಾರರಿಗೆ ಕೇಳಿದ್ರೆ ಇಲ್ಲ ನೀವು ಏನು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತಾರೆ. ಆದರೆ ಇನ್ಫ್ರಾಸ್ಟ್ರಕ್ಚರ್ ಪ್ಲಾನಿಂಗು ಯಾಕೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಇಲ್ಲಿವರೆಗೂ ಯಾರು ಸಂಪೂರ್ಣವಾಗಿ ಆಲೋಚನೆ ಮಾಡಿಲ್ಲ. ಅದಕ್ಕೆ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಚರ್ಚೆ ಆದ ನಂತರ ನಾವು ಎರಡು ಪ್ರಮುಖವಾದಂಥ ವಿಷಯಗಳನ್ನ ಈ ವರ್ಷ ಮತ್ತೆ ಮುಂದಿನ ವರ್ಷ ನಮ್ಮ ಹಳ್ಳಿಗಳಿಗೆ ಸುಭದ್ರ ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದನೇದು ವಾಟರ್ ಸೆಕ್ಯೂರ್ ವಿಲೇಜಸ್. ಅದು ನಮ್ಮ ಬಿ.ಆರ್. ಪಾಟೀಲ್ ಸಾಹೇಬರಿಗೆ ಬಹಳ ಪೆಟ್ ಸಬ್ಜೆಕ್ಟ್. ಇನ್ನೊಂದು, ಇಲ್ಲ, ಎಲ್ಲಕ್ಕಿಂತ ಜಾಸ್ತಿ ನಿಮಗೆ ಗ್ಲೋಬಲ್ ಪ್ರಾಬ್ಲಮ್ ಇದೆ, local problem it's become global ನಾವು. ಇನ್ನೊಂದು ಎನರ್ಜಿ ಸೆಕ್ಯೂರ್. ನಮ್ಗೆ 28,000 ಹಳ್ಳಿಗಳು ಬರ್ತವೆ. ಆದರೆ ಇಲ್ಲಿವರೆಗೂ ನಾವು ಮೈಕ್ರೋ ಲೆವೆಲಲ್ಲಿ ನಾವು ಪ್ಲಾನಿಂಗ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಮೊದಲನೇ ಬಾರಿಗೆ ಸರ್ಕಾರದಿಂದ ನೀವು ನಮ್ಮ ಆಯವ್ಯಯದಲ್ಲೂ ನೋಡಿರ್ಬೋದು, ನಾವು ಮೈಕ್ರೋ ಗ್ರಿಡ್ ಮತ್ತು ವಾಟರ್ ಸೆಕ್ಯೂರ್ ಪ್ರಾಜೆಕ್ಟ್ಸನ್ನು ನಾವು ಮಾಡ್ತೀವಿ ಅಂತ ನಾವು ಉಲ್ಲೇಖಿಸಿದ್ದೇವೆ. ಏನಿದು ಇವತ್ತು ಆ ಒಪ್ಪಂದ ಆಗಿದೆ ಅಲ್ಲ, ಇದು ಬಹುಶಃ ಇದು ಮೊದಲನೇ ಹೆಜ್ಜೆ. ಬೆಸ್ಟ್ ಪ್ರಾಕ್ಟೀಸಸ್, ನೀರು ಉಳಿಸ್ಲಿಕ್ಕೆ ಮತ್ತೆ ಅದನ್ನ ಮತ್ತೊಮ್ಮೆ ಪುನಶ್ಚೇತನಗೊಳಿಸ್ಲಿಕ್ಕೆ. ಈಗ ನಾವು ಬಹಳಷ್ಟು ಕಡೆ ಹಳ್ಳಿಗಳಿಗೆ ಹೋದಾಗ ಏನಂತಾರೆ, ಸರ್ ಮುಂಚೆ ಎಲ್ಲ ಈ ಸಮಸ್ಯೆನೇ ಇರ್ತಾ ಇರಲಿಲ್ಲ, ನಮ್ಮಲ್ಲಿ ಅಲ್ಲಿ ಒಂದು ಕಲ್ಯಾಣಿ ಇತ್ತು, ಆ ಕಲ್ಯಾಣಿ ಬತ್ತೋಗ್ಯದ, ಇಲ್ಲಿ ಜಲಮೂಲ ಬೇರೆ ಇತ್ತು ಸರ್, ಇವಾಗ ಜಲಮೂಲನೇ ಸಿಗ್ತಾ ಇಲ್ಲ. ಅಥವಾ ಯಾವುದೋ ಒಂದು ಇರಿಗೇಷನ್ ಪ್ರಾಜೆಕ್ಟ್ ಆದಾಗ, MI project ಆದಾಗ ಅವಾಗ ನೀರು ಸರ್ಪ್ಲಸ್ ಇತ್ತು ಸರ್, ಇವಾಗೆಲ್ಲ ಬೇರೆ ಕಡೆ ಡೈವರ್ಟ್ ಆಗಿಬಿಟ್ಟಿದೆ, ಅದು ಬೆಳೆಗಿರ್ಬೋದು ಅಥವಾ ಬೇರೆ ಇದು ಇರ್ಬೋದು, ಅಥವಾ ನಾವು ಬೋರ್ವೆಲ್ ಕೊರ್ಸಿದ್ವಿ ಸರ್, ಅದು ನೀರು ಜಾರೋಗ್ಬಿಟ್ಟಿದೆ. ಹೀಗೆ ನಮ್ಮ ಯಾವ ಹಳ್ಳಿನೂ ಹೊಸದಲ್ಲ, ಎಲ್ಲ ಪ್ರಾಚೀನ ಹಳ್ಳಿನೇ. ಆ ಪ್ರಾಚೀನ ಮೂಲಗಳು, ನೀರಿನ ಮೂಲಗಳು ಎಲ್ಲಿದೆ ಅಂತ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಅಲ್ಲಿ ಜನರು, ಸಾಮಾನ್ಯ ಜನರಿಗೆ ನೀವು ಅಲ್ಲಿ ಕೇಳಿದ್ರೆ ಅವರು ಸಾಮಾನ್ಯ ಪ್ರಜ್ಞೆಯಲ್ಲಿ ಹೇಳ್ತಾರೆ, ಇಲ್ಲಿತ್ತು, ಅದು ಇತ್ತು ಎಲ್ಲ. ಸೊ ಮೊದಲನೇ ಬಾರಿಗೆ ನಾವು CDD ಅಂತ ಸಂಸ್ಥೆಗಳನ್ನ ನಾವು ಕರ್ಕೊಂಡು ವೈಜ್ಞಾನಿಕವಾಗಿ ನಮ್ಮ ಗ್ರಾಮಗಳನ್ನ ವಾಟರ್ ಸೆಕ್ಯೂರ್ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಯಶಸ್ಸು ಕಾಣ್ತೀವೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ 100% ಇನ್ನ ಒಂದು ವರ್ಷದಲ್ಲಿ ನಮ್ಮ ಜಿಲ್ಲೆನಲ್ಲಿ ಪ್ರತಿಯೊಂದು ದೊಡ್ಡ ದೊಡ್ಡ ಹಳ್ಳಿಗಳಿಗೆಲ್ಲ ಇದು ಒಂದು ನೀಲಿ ನಕ್ಷೆ ತಯಾರಾಗುತ್ತೆ. ಮತ್ತೆ ಅದಕ್ಕೆ ಬೇಕಾಗಿರುವಂತ ಆರ್ಥಿಕ ಸಂಪನ್ಮೂಲಗಳೇನಿದೆ ಅದನ್ನು ಕೂಡ ನಾವು ಒದಗಿಸ್ಕೊಡ್ತೇವೆ ಅಂತ ನಾವು ಹೇಳ್ತೀವಿ. ಒಂದನೇದು. ಎರಡನೇದು, ನಾವು ನಾನು ಹೇಳ್ದಂಗೆ ರೂರಲ್ ಪ್ಲಾನಿಂಗ್ ಅಂತ ನಾವು ಏನು ಹೇಳ್ತೀವಿ, ಅರ್ಬನ್ ಪ್ಲಾನಿಂಗ್ ತರ ಬಹಳ ಅವೈಜ್ಞಾನಿಕವಾಗಿ ಡ್ರೈನ್ಗಳನ್ನ ನಾವು ಮಾಡಿಬಿಟ್ಟಿದ್ವಿ. ಉದಾಹರಣೆ ನನ್ನ ಊರೇ ಕೊಡ್ತೀವಿ, ಗುಂಗುರ್ತಿ ಹಳ್ಳದ ಹಳ್ಳ ಕೆಳಗಿದೆ, ಆದ್ರೂ ಕೂಡ ಫ್ಲಡ್ಡಿಂಗ್ ಆಗುತ್ತೆ. ಯಾಕಂದ್ರೆ ಅವೈಜ್ಞಾನಿಕವಾಗಿ ನಾವು ಡ್ರೈನ್ಗಳು ಮಾಡಿಬಿಟ್ಟಿದ್ವಿ. ಸೊ ಅದನ್ನ ನಾವು
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ, ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.